ನನ್ವನನ್ಯ ಶರಣಾತ್ಮನಾಂ ಸತಾಂ ಸಿದ್ಧಿ ವಿಘ್ನಮುಖ ದೋಷ ಭೇಷಜಂ ಐಚ್ಛದ ಅಚ್ಚಲದಯೋದಯಾದಯಂ ರೂಪ್ಯಪೀಠ ಪುರಗಃ ಕದಾಚನ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರು ಶ್ರೀಕೃಷ್ಣ ಪರಮಾತ್ಮನ ಪ್ರತಿಷ್ಠಾಪನೆಯನ್ನು ದಿವ್ಯವಾದ ಪವಿತ್ರವಾದ ಈ ಕ್ಷೇತ್ರದಲ್ಲಿ ಮಾಡುವುದರ ಹಿನ್ನೆಲೆಯಲ್ಲಿ ಯಾವ ಚಿಂತನೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡಿದ್ದರು ಅಂತ ಮಹಾನುಭಾವರಾದ ನಾರಾಯಣ ಪಂಡಿತಾಚಾರ್ಯರು ಶ್ರೀಮತ್ ಸುಮಧ್ವ ವಿಜಯದಲ್ಲಿ ತಿಳಿಸಿಕೊಡ್ತಾರೆ. ನನ್ನು ಅನನ್ಯ ಶರಣಾತ್ಮನಾಂ ಸತಾಂ ಸಿದ್ಧಿವಿಘ್ನಮುಖ ದೋಷ ಭೇಷಜಂ ಐಚ್ಛತ್. ಶ್ರೀಮದಾಚಾರ್ಯರನ್ನೇ ನಂಬಿದಂತಹ ಭಕ್ತರಿದ್ದಾರೆ. ಶ್ರೀಮದಾಚಾರ್ಯರನ್ನು ಬಿಟ್ಟು ಬೇರೆ ರಕ್ಷಕರು ಇಲ್ಲ ಅಂತ ನಂಬಿದವರು ಅನನ್ಯ ಶರಣಾತ್ಮನಾಂ. ವಾಯುದೇವರೇ ಗತಿ, ವಾಯುದೇವರೇ ಮತಿ, ಅವರನ್ನು ಬಿಟ್ಟರೆ ನಮ್ಮ ಸ್ಥಿತಿಯೇ ಇಲ್ಲ ಅನ್ನುವ ರೀತಿಯಲ್ಲಿ ವಾಯುದೇವರನ್ನ ನಂಬಿದ ಸಜ್ಜನ ಸಮುದಾಯ ಇದೆ. ದೇವತೆಗಳಿದ್ದಾರೆ, ಋಷಿ ಮುನಿಗಳಿದ್ದಾರೆ, ಭೂಲೋಕದಲ್ಲಿರುವ ಎಲ್ಲ ಮಾನವರಿದ್ದಾರೆ, ಸಜ್ಜನರಿದ್ದಾರೆ. ಆ ಎಲ್ಲ ಸಜ್ಜನರನ್ನು ಮನಸ್ಸಿನಲ್ಲಿಟ್ಟುಕೊಂಡು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಚಿಂತನೆ ಮಾಡಿದರು. ಸಜ್ಜನ ಸಮುದಾಯ ಸತ್ಕರ್ಮಗಳನ್ನು ಮಾಡುವಾಗ ಅನೇಕ ವಿಘ್ನಗಳನ್ನು ಎದುರಿಸಬೇಕಾಗತ್ತೆ. ಶ್ರೇಯಾಂಸಿ ಬಹು ವಿಘ್ನಾನಿ, ಕೆಟ್ಟ ಕೆಲಸ ಮಾಡಿದರೆ ಬೇಗ ಆಗತ್ತೆ, ವಿಘ್ನಗಳೇ ಬರೋದಿಲ್ಲ. ಯಾಕೆ ಅಂದರೆ ಆ ಮನುಷ್ಯನ ಯೋಗ್ಯತೆಗೆ ತಕ್ಕಂತೆ ಅವನಿಂದ ಪಾಪಗಳನ್ನು ಮಾಡಿಸುವುದಕ್ಕೆ ಅನೇಕ ಅಸುರರು ಯಾವಾಗಲೂ ಸಿದ್ಧರಾಗಿರ್ತಾರೆ. ಅದಕ್ಕೆ ವಿಘ್ನಗಳು ಕಡಿಮೆ. ಆದರೆ ಪುಣ್ಯ ಕಾರ್ಯಗಳನ್ನು ಮಾಡಬೇಕು ಅಂತ ಹೊರಟಾಗ ಬಹಳಷ್ಟು ವಿಘ್ನಗಳು ಬರ್ತವೆ. ಆ ವಿಘ್ನಗಳಿಗೆ ಪರಿಹಾರ ಮಾಡುವಂತಹ ಒಂದು ಉಪಾಯ ಬೇಕು, ಒಂದು ಔಷಧ ಬೇಕು ಅಂತ ನಾರಾಯಣ ಪಂಡಿತಾಚಾರ್ಯರು ಬಳಸುವ ಆ ಪದಗಳನ್ನು ಗಮನಿಸಿ. ಸಿದ್ಧಿ ವಿಘ್ನ ಮುಖ ದೋಷ ಭೇಷಜಂ. ಆ ವಿಘ್ನಗಳ ಪರಿಹಾರಕ್ಕೊಂದು ಉಪಾಯ ಅಂತ ಮಾತ್ರ ಹೇಳದೆ ಆ ಸಿದ್ಧಿ, ಮೋಕ್ಷ, ಮೋಕ್ಷ ಸಾಧನವಾದಂತಹ ಸಿದ್ಧಿ ಅಂದ್ರೆ ಭಗವಂತನ ಸಾಕ್ಷಾತ್ಕಾರ, ಅಪರೋಕ್ಷ ಜ್ಞಾನ. ಆ ಅಪರೋಕ್ಷ ಜ್ಞಾನಕ್ಕೆ ಸಾಧನವಾದ ಸಚ್ಛಾಸ್ತ್ರಗಳ ಪಾಠ ಪ್ರವಚನಾದಿಗಳು, ಅದಕ್ಕೆ ಸಾಧನವಾದ ಅನೇಕ ಸತ್ಕರ್ಮಗಳು, ಕರ್ಮಣ ಜ್ಞಾನ ಮಾತನೋತಿ, ಈ ತರಹದ ಅನೇಕ ಸಿದ್ಧಿಯ ಮೆಟ್ಟಲುಗಳಿವೆ. ಅವುಗಳಿಗೆ ಬರುವಂತಹ ವಿಘ್ನಗಳು. ಸಂಧ್ಯಾವಂದನೆ ಮಾಡಬೇಕು, ದೇವರ ಪೂಜೆ ಮಾಡಬೇಕು, ವಿಘ್ನಗಳು ಬರ್ತವೆ. ಯಜ್ಞಯಾಗಾದಿಗಳನ್ನು ಮಾಡಬೇಕು, ವಿಘ್ನಗಳು ಬರ್ತವೆ. ದಾನ ಧರ್ಮಗಳನ್ನು ಮಾಡಬೇಕು, ತೀರ್ಥಯಾತ್ರೆಯನ್ನು ಮಾಡಬೇಕು, ಪರೋಪಕಾರ ಮಾಡಬೇಕು, ತಂದೆ ತಾಯಿಗಳ ಸೇವೆ ಮಾಡಬೇಕು. ಮನಸ್ಸಿನಲ್ಲಿ ಅಪೇಕ್ಷೆಗಳಿವೆ. ಇವೆಲ್ಲ ಸಿದ್ಧಿಯ ಮೆಟ್ಟಲುಗಳು. ಆದರೆ ವಿಘ್ನಗಳು ಬಹಳ ಇವೆ. ಮೆಟ್ಟಲು ಹತ್ತೋದಕ್ಕೆ ಆಗುವುದಿಲ್ಲ. ಶಾಸ್ತ್ರಗಳ ಪಾಠ ಪ್ರವಚನ ಮಾಡಬೇಕು ಅಂದ್ರೆ ಆಗುವುದಿಲ್ಲ. ಇಂತಹ ಅನೇಕ ವಿಘ್ನಗಳ ಸುಳಿಯಲ್ಲಿ ಸಿಕ್ಕು ಒದ್ದಾಡುವ ಸಜ್ಜನ ಸಮುದಾಯಕ್ಕೆ ಬಹಳಷ್ಟು ಕಷ್ಟಗಳಿವೆ. ಯಾಕೆ ಅಂದರೆ ಇವುಗಳೆಲ್ಲ ಒಂದರ್ಥದಲ್ಲಿ ರೋಗ ಇದ್ದಂತೆ. ರೋಗ ಸರಿಯಾದ ಹೊತ್ತಿಗೆ ಚಿಕಿತ್ಸೆಯನ್ನು ಮಾಡಿದರೆ ವಾಸಿಯಾಗ್ತದೆ, ಇಲ್ಲ ಅಂದ್ರೆ ಅದು ಪ್ರಾಣಾಪಾಯಕ್ಕೆ ಕಾರಣವಾಗ್ತದೆ. ನ ಶಕ್ಯತೆ ರೂಢಪದಶ್ಚಿಕಿತ್ಸಿತುಂ, ಶ್ರೀಮದ್ ಭಾಗವತ ಹೇಳುತ್ತದೆ. ಸರಿಯಾದ ಹೊತ್ತಿಗೆ ಚಿಕಿತ್ಸೆಯನ್ನು ಮಾಡದೇ ಇದ್ರೆ ಚಿಕಿತ್ಸೆ ಮಾಡಲಿಕ್ಕೆ ಆಗದೇ ಇರುವ ಸ್ಥಿತಿಯನ್ನು ಹೊಂದುತ್ತೆ. ಮನುಷ್ಯನಿಗೆ ಸತ್ಕರ್ಮಗಳನ್ನು ಮಾಡುವಾಗ ವಿಘ್ನಗಳು ಪ್ರಾರಂಭದ ಹಂತದಲ್ಲಿ ಬರ್ತದೆ. ಆ ವಿಘ್ನಗಳಿಗೆ ಸರಿಯಾದ ಉಪಾಯ ಮಾಡಿದರೆ ಸರಿ, ಇಲ್ಲ ಅಂದ್ರೆ ಆ ವಿಘ್ನಗಳೇ ಅವನಿಗೆ ಒಂದು ಸ್ವಭಾವ ಆಗ್ತದೆ, ಅದು ರೂಢಿ ಆಗ್ತದೆ. ಸತ್ಕರ್ಮಗಳನ್ನು ಬಿಟ್ಟು ಮರೆತೇ ಬಿಡ್ತಾನೆ, ದುರ್ಮಾರ್ಗಕ್ಕೆ ಹೋಗ್ತಾನೆ. ಹಾಗಾಗಿ ಈ ಸಿದ್ಧಿಗೆ ಬರುವ ವಿಘ್ನಗಳು ರೋಗದ ರೂಪದಲ್ಲಿ ಇವನನ್ನ ಹಾಳು ಮಾಡುವ, ಇವನ ಆಧ್ಯಾತ್ಮಿಕವಾದ ಜೀವನದ ಕೊಲೆ ಮಾಡುವಂತಹ ರೋಗಗಳಾಗಿ ಆ ಎಲ್ಲ ವಿಘ್ನಗಳು ನಿಂತಾಗ ಅದಕ್ಕೆ ಔಷಧ ಬೇಕು ಅನ್ನುವ ದೃಷ್ಟಿಯಲ್ಲಿ ಭೇಷಜಂ ಎಂಬ ಶಬ್ದವನ್ನು ನಾರಾಯಣ ಪಂಡಿತಾಚಾರ್ಯರು ಪ್ರಯೋಗ ಮಾಡುತ್ತಾರೆ. ಇಂತಹ ಸತ್ಕರ್ಮಗಳಿಗೆ ಬರುವ ವಿಘ್ನಗಳಿಗೆ, ಜ್ಞಾನ ಸಾಧನೆಯನ್ನ ಮಾಡುವ ಸಾಧಕನಿಗೆ ಬರುವ ವಿಘ್ನಗಳಿಗೆ, ಮೋಕ್ಷ ಸಾಧನಕ್ಕೆ ಬರುವ ವಿಘ್ನಗಳಿಗೆ ಒಂದು ದೊಡ್ಡ ಔಷಧ ಯಾರು ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ. ಸಿದ್ಧಿ ವಿಘ್ನ ಮುಖ ದೋಷ ಭೇಷಜಂ.
ವಿಷ್ಣು ಸಹಸ್ರನಾಮಗಳಲ್ಲಿ ಪರಮಾತ್ಮನನ್ನೇ ಭೇಷಜ ಅಂತ ಕರೆದಿದ್ದಾರೆ, ಭಿಷಕ್ ಅಂತೂ ಕರೆದಿದ್ದಾರೆ. ಇದು ಬಹಳ ವಿಚಿತ್ರ ದೇವರ ವಿಷಯದಲ್ಲಿ. ಈ ಅರ್ಥದಲ್ಲಿಯೇ ಭಗವಂತನನ್ನ ಸರ್ವ ಅಂತ ಕರೆದಿದ್ದಾರೆ. ಸರ್ವ ಪದಾರ್ಥಗಳಿಂದ ಅಭಿನ್ನನಾದದ್ದರಿಂದ ಸರ್ವ ಅಂತ ಪರಮಾತ್ಮನನ್ನ ಕರೆದಿಲ್ಲ. ಪರಮಾತ್ಮ ಸರ್ವತೋಮುಖವಾಗಿ ನಮಗೆ ಅನುಗ್ರಹ ಮಾಡುತ್ತಾನೆ ಎನ್ನುವ ದೃಷ್ಟಿಯಲ್ಲಿ ಭಗವಂತನನ್ನು ಸರ್ವ ಅಂತ ಕರೆದಿದ್ದಾರೆ. ಭೇಷಜಂ ಭಿಷಕ್ ವಿಷ್ಣು ಸಹಸ್ರನಾಮ ಹೇಳುತ್ತದೆ. ವ್ಯವಹಾರದಲ್ಲಿ ವೈದ್ಯ ಬೇರೆ, ವೈದ್ಯ ಕೊಡುವ ಔಷಧಿ ಬೇರೆ. ಆದರೆ ಇಲ್ಲಿ ಭಗವಂತನೇ ವೈದ್ಯ, ಅವನೇ ಭಿಷಕ್. ವೇದ್ಯೋ ವೈದ್ಯ ಸದಾ ಯೋಗಿ, ಅವನೇ ವೈದ್ಯ, ಅವನೇ ಭಿಷಕ್. ಕೊಡುವ ಔಷಧ ಯಾವುದು? ಭೇಷಜ ಯಾರು? ದೇವರೇ. ಅಂದ್ರೆ ದೇವರೇ ನಮಗೆ ಮಾರ್ಗ ತೋರಿಸ್ತಾನೆ, ತಾನೇ ಒಳಗಿದ್ದು ನಮ್ಮ ಎಲ್ಲ ವಿಘ್ನಗಳನ್ನ, ಮಾನಸಿಕ ವಿಘ್ನಗಳನ್ನ ಹಾಗೂ ಹೊರಗಿರುವ ಭೌತಿಕವಾದ ವಿಘ್ನಗಳನ್ನ ಅವನೇ ಪರಿಹಾರ ಮಾಡ್ತಾನೆ ಎನ್ನುವ ದೃಷ್ಟಿಯಲ್ಲಿ ಅವನು ಭೇಷಜನೂ ಹೌದು, ಭೇಷಜವನ್ನ ಉಪದೇಶ ಮಾಡುವ ಭಿಷಕ್ಕೂ ಹೌದು. ಔಷಧಿಯನ್ನು ಬರೆದು ಕೊಡುವವರು ಯಾರು? ವೈದ್ಯರು. ಎಲ್ಲ ವಿಘ್ನಗಳಿಗೆ, ರೋಗಗಳಿಗೆ, ದೋಷಗಳಿಗೆ ಔಷಧ ಯಾರು? ದೇವರು. ಆ ದೇವರನ್ನ ಬರೆದು ಕೊಡಬೇಕಲ್ಲ. ಔಷಧಿ ಬರೆದು ಕೊಡೋದು ಅಂದ್ರೆ ನಮ್ಮ ಎಲ್ಲ ಈ ದೋಷಗಳಿಗೆ, ರೋಗಗಳಿಗೆ ಔಷಧವನ್ನ ಪ್ರಿಸ್ಕ್ರೈಬ್ ಮಾಡಬೇಕಲ್ಲ, ಬರೆದು ಕೊಡಬೇಕಲ್ಲ. ಆ ಬರೆದು ಕೊಡುವವರು ಯಾರು? ವೇದವ್ಯಾಸ ರೂಪದಿಂದ ಮಹಾಭಾರತದಲ್ಲಿ, ಭಾಗವತಾದಿ ಸತ್ಶಾಸ್ತ್ರಗಳಲ್ಲಿ ನಿಮ್ಮ ಎಲ್ಲ ರೋಗಗಳಿಗೆ, ಎಲ್ಲ ದೋಷಗಳಿಗೆ, ಎಲ್ಲ ವಿಘ್ನಗಳಿಗೆ, ಎಲ್ಲ ಪಾಪಗಳಿಗೆ, ಎಲ್ಲ ದುರಿತಗಳಿಗೆ ದೇವರೇ ಔಷಧ, ಅವನಿಗೆ ಶರಣು ಹೋಗಿ ಅವನೇ ಪರಿಹಾರ ಮಾಡುತ್ತಾನೆ ಅಂತ ಪ್ರಿಸ್ಕ್ರೈಬ್ ಮಾಡಿದವರು ಕೂಡ ವೇದವ್ಯಾಸ ದೇವರೇ ಆದದ್ದರಿಂದ ಅವರು ಭಿಷಕ್, ಅವರೇ ಭೇಷಜ, ಅವರೇ ವೈದ್ಯರು, ಅವರೇ ಔಷಧ. ಔಷಧಂ ಜಗತ ಸೇತು. ಎಷ್ಟು ವಿಚಿತ್ರವಾಗಿದೆ. ಅದನ್ನೇ ಹೇಳಿದೆ ಸರ್ವ ಅಂತ ಈ ದೃಷ್ಟಿಯಲ್ಲಿ ಪರಮಾತ್ಮನನ್ನು ಕರೆಯೋದು. ಸಾಮಾನ್ಯವಾಗಿ ನಮಗೆ ದಾರಿ ಒಂದು, ಗುರಿ ಒಂದು. ಒಂದು ದಾರಿಯಲ್ಲಿ ನಾವು ನಡೆದು ಒಂದು ಊರಿಗೆ ತಲುಪ್ತೇವೆ. ಆ ದಾರಿ ಬೇರೆ, ಊರು ಬೇರೆ. ಸೇತುವೆ ಇರುತ್ತೆ, ಸೇತುವೆಯನ್ನ ಬಳಸಿ ನದಿಯನ್ನು ದಾಟಿ ಆ ದಡವನ್ನ ಸೇರ್ತೇವೆ. ದಡ ಬೇರೆ, ಸೇತುವೆ ಬೇರೆ. ಆದರೆ ಇಲ್ಲಿ ಭಗವಂತನ ವಿಷಯದಲ್ಲಿ ಹೊಂದಬೇಕಾಗಿದೆ. ಸಂಸಾರದ ಸಾಗರವನ್ನು ದಾಟಿ ಸೇತುವೆ ದೇವರು, ತಲುಪಬೇಕಾದ ಗುರಿ ದೇವರು, ನಾವು ಮುಟ್ಟಬೇಕಾದ ಊರು ದೇವರು.
ದಾರಿ ಅದು ದೇವರು. ಉಪನಿಷತ್ತು ಹೇಳ್ತದ ಐತರೇಯ ಏಷ ಪಂಥಾಹ ಏತತ್ ಕರ್ಮ ನಿತ್ಯಂ ಸ್ವಪ್ರಾಪ್ತಿ ಹೇತುತ್ವಾತ್. ತನ್ನನ್ನ ಪಡೆಯುವುದಕ್ಕೆ ತಾನೇ ದಾರಿಯಾಗಿ ಮಾರ್ಗ ತೋರಿ ಕೈ ಹಿಡಿದು ನಡೆಸಿಕೊಂಡು ಬಂದು ಮತ್ತೆ ತಾನೇ ಒಂದು ರೂಪದಿಂದ ದರ್ಶನ ಕೊಟ್ಟು ನಮ್ಮನ್ನು ಉದ್ಧಾರ ಮಾಡುವಂತಹ ಆ ಭಗವಂತ ಅವನು ಭೇಷಜ ಅನ್ನುವ ದೃಷ್ಟಿಯಲ್ಲಿ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಪರಮ ಕಾರುಣ್ಯದಿಂದ ತಮ್ಮನ್ನು ನಂಬಿದ ಸಕಲ ಸಜ್ಜನರಿಗೂ ಏನ್ ಕೊಟ್ಟರು ಅಂದ್ರೆ ಶ್ರೀಮದಾಚಾರ್ಯರು ಕೊಟ್ಟದ್ದು ಬಹಳ ಇದೆ. ಆ ಅನೇಕ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ನೀಡಿದ ಕೊಡುಗೆಗಳಲ್ಲಿ ಸರ್ವಮೂಲ ಗ್ರಂಥಗಳು, ಅನೇಕ ಭಗವಂತನ ಪ್ರತಿಮೆಗಳು, ಅತ್ಯದ್ಭುತವಾದ ಸನ್ನಿಧಾನ ಇರುವ ಭಗವಂತನ ಪ್ರತಿಮೆಗಳನ್ನ ದರ್ಶನ ಮಾಡಿ ತಮ್ಮ ಉದ್ಧಾರವನ್ನ ಮಾಡಿಕೊಳ್ಳುವುದಕ್ಕೆ ಅನುಗ್ರಹ ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ಈ ಸಿದ್ಧಿಗೆ ಬರುವ ಎಲ್ಲ ವಿಘ್ನಗಳೆಂಬ ದೋಷಗಳಿಗೆ ಔಷಧವನ್ನಾಗಿ ಶ್ರೀಕೃಷ್ಣ ಪರಮಾತ್ಮನನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಅನಂತ ಉಪಕಾರಗಳನ್ನು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಸಕಲ ಸಜ್ಜನ ಸಮುದಾಯಕ್ಕೆ ಮಾಡಿದ್ದಾರೆ ಎಂಬುದಾಗಿ ನಾರಾಯಣ ಪಂಡಿತಾಚಾರ್ಯರು ಸುಮಧ್ವ ವಿಜಯದಲ್ಲಿ ದಾಖಲು ಮಾಡಿದ್ದನ್ನು ನಾವು ನೆನೆದಾಗ ಪರಮಾನಂದವಾಗ್ತದೆ. ನಮ್ಮೆಲ್ಲರ ಭಾಗ್ಯ ಎಂತಹ ದೊಡ್ಡ ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಅಂತ ಆ ಶ್ರೀಕೃಷ್ಣ
ಶ್ರೀಮದ್ ಆಚಾರ್ಯರು ಪ್ರತಿಷ್ಠಾಪನೆ ಮಾಡಿದ ಕೃಷ್ಣ ಪರಮಾತ್ಮನ ದರ್ಶನ. ಎಲ್ಲ ಕಡೆಗೂ ಭಗವಂತನಿದ್ದಾನೆ, ದೇವರಿಲ್ಲದ ಸ್ಥಳ ಎಲ್ಲಿದೆ? ಎಲ್ಲ ಕಡೆಗೆ ದೇವರಿದ್ದಾನೆ. ಆದರೂ ಭಗವಂತನ ವಿಶೇಷವಾದ ಸನ್ನಿಧಾನ, ಅವನ ಪ್ರಾಕಟ್ಯ, ಪರಮಾತ್ಮನ ಸನ್ನಿಧಾನ ಅಂದರೆ ಸನ್ನಿಧಾನಂತು ತತ್ಪ್ರೋಕ್ತಂ ಸಾಮರ್ಥ್ಯ ವ್ಯಂಜನಂ ಹರೇಹೇ, ತನ್ನದೇ ಆದ ಸಾಮರ್ಥ್ಯವನ್ನು ಪರಮಾತ್ಮ ಅಭಿವ್ಯಕ್ತಗೊಳಿಸುವುದು, ಮ್ಯಾನಿಫೆಸ್ಟ್ ಮಾಡೋದು, ಅದು ಒಂದು ಮಾಧ್ಯಮದ ಮೂಲಕ ಆ ಸನ್ನಿಧಾನವನ್ನು ಪರಮಾತ್ಮ ಅಭಿವ್ಯಕ್ತಗೊಳಿಸ್ತಾನೆ. ಅದಕ್ಕೆ ಕಾರಣ.
ಪ್ರತಿಷ್ಠಾಪನೆ ಮಾಡುವವರಲ್ಲಿರುವಂತಹ ಸಾಮರ್ಥ್ಯ, ಶ್ರೀಮದಾಚಾರ್ಯರ ತಪಸ್ಸು, ಅವರ ಜ್ಞಾನ, ಅವರ ಭಕ್ತಿ, ಅವರ ವೈರಾಗ್ಯ, ಜೀವೋತ್ತಮರಾದ ವಾಯುದೇವರ ಜ್ಞಾನ, ಭಕ್ತಿ, ವೈರಾಗ್ಯ, ತಪಸ್ಸು, ಸಾಧನೆಗಳ ಇತಿಮಿತಿಗಳನ್ನು ತಿಳಿದವರು ಯಾರು? ಅಂತಹ ಅತ್ಯದ್ಭುತವಾದ ಎಲ್ಲ ಸಾಧಕರಿಗಿಂತಲೂ ಅತ್ಯುತ್ತಮವಾದ ಸಾಧನೆಯನ್ನು ಮಾಡಿದ ಮಹಾನುಭಾವರು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು. ಅವನಿವನವನಧೃಗ್ವಾಯುಖಾಹಂ ಮಹತ್ಸು ಪ್ರಕೃತಿಗುಣ ಸಮೇತಾವ್ಯಾಕೃತಾಕಾಶ ಏಕಂ ತತಮತನುಮನಾಸ್ಸೋ ಚಿಂತಯತ್ ಸತ್ ಸಮಾಧೌ ಅಸುರಸುರ ನರೇಭ್ಯಃ ಸದ್ಗುಣಂ ನಾಥಮನ್ಯಂ. ಶ್ರೀಮದಾಚಾರ್ಯರು ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕುಳಿತರೆ ಇಡೀ ವಿಶ್ವವೇ ಅವರ ಕಣ್ಣೆದುರಿನಲ್ಲಿ ಬರ್ತಾ ಇತ್ತಂತೆ. ಆ ವಿಶ್ವದೊಳಗೆ ಅಂತರ್ಯಾಮಿಯಾದ ವಿಷ್ಣುವಿನನ್ನ ವಿಷ್ಣುವನ್ನ ಚಿಂತನೆ ಮಾಡುವುದು ಅವರ ಧ್ಯಾನದ ಕ್ರಮ. ಕೇವಲ ತಮ್ಮ ಹೃದಯದಲ್ಲಿದ್ದ ಭಗವಂತನನ್ನಲ್ಲ, ಇಡೀ ವಿಶ್ವದಲ್ಲಿ ವ್ಯಾಪ್ತನಾದ ಪರಮಾತ್ಮ, ಅವ್ಯಾಕೃತ ಅನಂತವಾದ ಅವ್ಯಾಕೃತ ಆಕಾಶದಲ್ಲಿ ವ್ಯಾಪ್ತನಾದ ಪರಮಾತ್ಮ.
ಸ ನವಾವರಣಂಡ ದರ್ಶಿನಃ ಅಂತವು ಎಲ್ಲ ಆಭರಣಗಳಿಂದ ಸಹಿತವಾದ ಶತಕೋಟಿ ಕೋಟಿ ಯೋಜನ ವಿಸ್ತೀರ್ಣವಾದ ಸಾವರಣ ಬ್ರಹ್ಮಾಂಡದಲ್ಲಿ ವ್ಯಾಪ್ತನಾದ ಪರಮಾತ್ಮನ ಚಿಂತನೆಯನ್ನು ಮಾಡಿ ಅಂತಹ ಪರಮಾತ್ಮನನ್ನ, ಇಡೀ ಜಗತ್ತಿನಲ್ಲಿ ತುಂಬಿದ ಪರಮಾತ್ಮನನ್ನ ಈ ಪ್ರತಿಮೆಯಲ್ಲಿ ಚಿಂತನೆ ಮಾಡಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂದರೆ ಆ ಶ್ರೀಕೃಷ್ಣ ಪರಮಾತ್ಮನ ಸನ್ನಿಧಾನ ಎಷ್ಟು ಅದ್ಭುತವಾಗಿದೆ ಅಂತ. ಭೈಷ್ಮಿ ಮಧ್ವಕರಾರ್ಚಿತಂ, ರುಕ್ಮಿಣೀದೇವಿ ಪೂಜೆ ಮಾಡಿದ್ದು ಸಾಕ್ಷಾನ್ ಮಹಾಲಕ್ಷ್ಮಿ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಪುನಃ ಅದನ್ನು ಇಲ್ಲಿ ಸ್ಥಾಪನೆ ಮಾಡಿ ಎಲ್ಲ ಅನುಸಂಧಾನದಿಂದ ಅವರು ಅದನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂದರೆ ಆ ಕೃಷ್ಣನ ಸನ್ನಿಧಾನ ಎಷ್ಟು ಅದ್ಭುತವಾಗಿದೆ ಅಂತ ನಾವು ತಿಳಿಯಬಹುದು. ಕೃಷ್ಣ ಸಿದ್ಧಿ, ಅದಕ್ಕೆ ಬರೋ ವಿಘ್ನ, ಆ ದೋಷಗಳಿಗೆ ಔಷಧವಾಗಿ ನಿಲ್ತಾನೆ ಎನ್ನುವುದಕ್ಕೆ ಅವನ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅಂತ ಶ್ರೀಮದಾಚಾರ್ಯರು ಇಚ್ಛೆ ಮಾಡಿದ್ದು. ಹಾಗಾದರೆ ವಿಘ್ನಗಳ ಪರಿಹಾರ ಆಯಿತು. ವಿಘ್ನಗಳ ಪರಿಹಾರ ಆದರೆ ಕಾರ್ಯದ ಸಿದ್ಧಿ ಆಗಬೇಕಲ್ಲ, ಅದನ್ನೂ ದೇವರೇ ಮಾಡಿಸ್ತಾನೆ. ಸಿದ್ಧಿ ವಿಘ್ನ ಮುಖ ದೋಷ ಭೇಷಜ ಅಷ್ಟೇ ಅಲ್ಲ, ದೇವರು ಅವನೇ ಸಿದ್ಧಿ, ಕಾರ್ಯಗಳ ಸಿದ್ಧಿ ಆಗುವಂತೆ ಮಾಡುವವನೇ ಭಗವಂತ. ಅದನ್ನೂ ವಿಷ್ಣು ಸಹಸ್ರನಾಮ ಹೇಳುತ್ತದೆ, ಸಿದ್ಧಿ ಸರ್ವಾದಿರಚ್ಯುತಃ, ಅವನೇ ಸಿದ್ಧಿ. ಯಾವುದೇ ಒಂದು ಕಾರ್ಯದ ಸಿದ್ಧಿ ಆಗಬೇಕು ಅಂದರೆ ಆ ಸಿದ್ಧಿಪ್ರದನಾದ ಸಿದ್ಧಿಸ್ವರೂಪನಾದ ವ್ಯಕ್ತಿಯೇ ಶ್ರೀಕೃಷ್ಣ, ಅವನೇ ವಿಷ್ಣು ಅನ್ನುವ ದೃಷ್ಟಿಯಲ್ಲಿ ಬರೀ ವಿಘ್ನಗಳ, ನಿಮಗೇನಾದರೂ ಅಡಚಣೆ ಬಂದರೆ ಹೇಳಿ, ಕಷ್ಟ ಇದ್ದರೆ ಹೇಳಿ, ಕಷ್ಟ ಇದ್ದಾಗ ನಾವು ಬಂದು ಪರಿಹಾರ ಮಾಡ್ತೇವೆ ಅಂತ. ಕಷ್ಟ ಇದ್ದಾಗ ಪರಿಹಾರ ಮಾಡುವುದು ಬೇರೆ, ಆದರೆ ನಿತ್ಯದ ಜೀವನ ನಡೆಯಬೇಕಲ್ಲ. ರೋಗ ಪರಿಹಾರ ಮಾಡುವುದು ಬೇರೆ, ನಿತ್ಯದ ಪೋಷಣೆ, ಹೊಟ್ಟೆಗೆ ಆಹಾರ ಬೇಕಲ್ಲ, ಸಾಧನೆ ಆಗಬೇಕಲ್ಲ, ಒಳಗಿದ್ದು ಮಾಡಿಸಬೇಕಲ್ಲ. ಹಾಗಾದರೆ ನಡೆಯಬೇಕಾದರೆ ದಾರಿಯಲ್ಲಿ ಕಲ್ಲು ಮುಳ್ಳು ತಗ್ಗು ಗಾಜು ಏನಾದರೂ ಬಿದ್ದಿದ್ರೆ ಅದನ್ನೆಲ್ಲ ತೆಗೆದು ಸ್ವಚ್ಛ ಮಾಡಿ ಎಲ್ಲ ದೋಷಗಳನ್ನು ದೂರ ಮಾಡಿದ್ದೇವೆ, ವಿಘ್ನಗಳೇನಿಲ್ಲ, ನಡೆಯಬಹುದು ಅಂತ. ಆದರೆ ಕೊನೆಗೆ ನಡೆಯಬೇಕಾದದ್ದಂತೂ ವ್ಯಕ್ತಿ ತಾನು. ಎಲ್ಲ ಸ್ವಚ್ಛ ಮಾಡಿ ಕೊಟ್ಟಿದ್ದಾರೆ, ಕೂತಲ್ಲಿಂದ ಏಳೋದಿಲ್ಲ ಅಂದರೆ ಮುಂದೆ ಹೋಗೋದು ಹೇಗೆ? ಹಾಗೆ ವಿಘ್ನ ಪರಿಹಾರ ಮಾಡುವುದು ಮಾತ್ರ ದೇವರಲ್ಲ, ಒಳಗಿದ್ದು ನಡೆದು ನಡೆಸಿ ನಮ್ಮಿಂದ ಸಾಧನೆಯನ್ನು ಮಾಡಿ ಸಿದ್ಧಿಯನ್ನು ಕೊಡುವವನೂ ಭಗವಂತ ಅನ್ನುವ ದೃಷ್ಟಿಯಲ್ಲಿ ಅವನೇ ಸಿದ್ಧಿಸ್ವರೂಪ. ಆ ಭಗವಂತನೇ ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡುವಂತಹ ದೇವ, ವಿಘ್ನಮುಖ ಅವನು. ವಿಘ್ನಮುಖ ಅಂದರೆ ಗಣಪತಿಗೆ ಯಾವ ರೀತಿ ಗಜಮುಖ ಇದೆ, ವಿಘ್ನ ಅಂದರೆ ವಿಘ್ನೇಶನಿಗೆ ವಿಘ್ನ ನಿಯಾಮಕನಾದದ್ದರಿಂದ ಅವನಿಗೆ ವಿಘ್ನ ಅಂತ ಹೆಸರು. ಆ ಗಣಪತಿಗೆ ಹೇಗೆ ಗಜಮುಖ ಇದೆ ಹಾಗೆ ಭಗವಂತನಿಗೆ ಗಜಮುಖ ಇದೆ. ಹಾಗಾಗಿ ಅವನು ಸ್ವಯಂ ವಿಘ್ನ ಪರಿಹಾರ ಮಾಡುವ ದೇವ. ಅಂದರೆ ಗಣಪತಿಯಂತ ದೇವರು ತಾನು ಮುಖ ಮಾಡಿಕೊಂಡಿದ್ದಾನೆ ಅಂತ ತಿಳಿಯಬೇಡಿ, ದೇವರ ಮುಖ ಇದ್ದಂತೆ ಗಣಪತಿಗೆ ಮುಖ ಇದೆ. ವಿಶ್ವಂ ವಿಷ್ಣುರ್ವಷಟ್ಕಾರಃ, ಅದಕ್ಕಾಗೇನೆ ಮೊಟ್ಟ ಮೊದಲು ವಿಷ್ಣು ಸಹಸ್ರನಾಮದಲ್ಲಿ ವಿಶ್ವಂ ಅಂತ ಪ್ರಾರಂಭ. ಆ ವಿಶ್ವನಾಮಕನಾದ ಪರಮಾತ್ಮನಿಗೆ ಹತ್ತೊಂಬತ್ತು ಮುಖಗಳು. ಮಧ್ಯದ ಮುಖ ಅದು ಗಜಮುಖ, ಆನೆಯ ಮುಖ. ಅದನ್ನು ಚಿಂತನೆ ಮಾಡಿದ್ದಕ್ಕೆ ಗಣಪತಿಗೆ ಆನೆಯ ಮುಖ ಬಂದಿದೆ ಅಂತ ಮಾಂಡೂಕ ಭಾಷ್ಯದಲ್ಲಿ ಆಚಾರ್ಯರು ಹೇಳ್ತಾರೆ. ಆ ಮುಖದ ಚಿಂತನೆ ಮಾಡಿದ್ದಕ್ಕೆ ಧ್ಯಾನಾದೈದ್ ಗಜವಕ್ತ್ರತಾಂ ಅಂತಹ ಆ ವಿಶ್ವನಾಮಕನಾದ ಪರಮಾತ್ಮ ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡುವಂತಹ ದೇವರು. ಆ ಭಗವಂತನ ಅನುಗ್ರಹದಿಂದಲೇ ಗಣಪತಿ ನಮ್ಮೆಲ್ಲರ ವಿಘ್ನಗಳನ್ನು ಪರಿಹಾರ ಮಾಡುವವನಾದದ್ದರಿಂದ ವಿಘ್ನಮುಖ ಸಿದ್ಧಿಸ್ವರೂಪನೂ ಭಗವಂತ ಹೌದು. ವಿಘ್ನಮುಖನಾಗಿ ಆ ವಿಘ್ನೇಶನ ಗಜಮುಖಕ್ಕೆ ಬಿಂಬರೂಪಿಯಾದ ಮುಖವನ್ನು ಪಡೆದುಕೊಂಡು ವಿಘ್ನಗಳ ಪರಿಹಾರ ಮಾಡುವವನು ಅವನೇ. ಎಲ್ಲ ದೋಷಗಳಿಗೆ ಭೇಷಜನಾದವನು, ಔಷಧದ ರೂಪದಲ್ಲಿದ್ದವನು ಭಗವಂತನೇ. ಯಾಕೆ ಅವನು ಎಲ್ಲ ದೋಷಗಳನ್ನು ಅಷ್ಟು ಸುಲಭವಾಗಿ ಪರಿಹಾರ ಮಾಡಿಬಿಡ್ತಾನೆ, ಬೇರೆಯವರಿಗೆ ಸಾಧ್ಯವಾಗೋದಿಲ್ಲ ಅಂತ? ಸಾಮಾನ್ಯವಾಗಿ ವ್ಯವಹಾರದಲ್ಲಿ ಹೇಳುವಾಗ ಅದನ್ನೆಲ್ಲ ಅವನು ತಿಂದು ನೀರು ಕುಡಿದು ಬಿಡ್ತಾನೆ ಅಂತಾರೆ. ಅಂದರೆ ಅಷ್ಟು ಸುಲಭ ಅವನಿಗೆ ಅಂತ. ದೇವರಿಗೆ ಪ್ರಪಂಚದೊಳಗಿನ ಯಾವುದೇ ಕಷ್ಟ, ನಷ್ಟ, ವಿಘ್ನ, ದೋಷ ಏನೇ ಇದ್ದರೂ ಅದನ್ನು ಪರಿಹಾರ ಮಾಡೋದೆಲ್ಲ ಸುಲಭ. ಯಾಕೆ ಅಂದರೆ ವಿಘ್ನ ಮುಖ ಅವನು. ಪ್ರಪಂಚದೊಳಗೆ ವಿಘ್ನ, ದೇವರನ್ನು ಪಡೆಯುವುದಕ್ಕೆ ವಿಘ್ನ ಯಾವುದು ಅಂದರೆ ಪ್ರಕೃತಿ. ಸತ್ವಗುಣ, ರಜೋಗುಣ, ತಮೋಗುಣಗಳಿಂದ ಕೂಡಿದ ಪ್ರಕೃತಿ ಉಂಟಲ್ಲ, ಈ ತ್ರಿಗುಣಾತ್ಮಕವಾದ ಪ್ರಕೃತಿ, ಪ್ರಾಕೃತವಾದ ಪದಾರ್ಥಗಳೇ ಆ ಪ್ರಕೃತಿಯನ್ನು ಮೀರಿದ ಭಗವಂತನನ್ನು ಪಡೆಯುವುದಕ್ಕೆ ವಿಘ್ನ. ಇದನ್ನು ಚೆನ್ನಾಗಿ ತಿಳಿದುಕೊಳ್ಳಿ. ಸುತ್ತಮುತ್ತಲಿರುವ ಪ್ರಪಂಚ, ಆಕರ್ಷಣೆ, ಇಹಲೋಕ, ಪರಲೋಕ ಎಲ್ಲವೂ ಒಟ್ಟಾರೆ ಪ್ರಾಕೃತ. ಈ ಪ್ರಕೃತಿ ಪ್ರಾಕೃತಗಳು ದೇವರನ್ನ ಪಡೆಯುವುದಕ್ಕೆ ಅಡ್ಡಿಯಾಗುವಂಥದ್ದು. ಆ ಸಮಗ್ರವಾದ ಪ್ರಕೃತಿ ಪ್ರಾಕೃತಗಳನ್ನು ತನ್ನ ಪುಟ್ಟ ಬಾಯಿಯಲ್ಲಿ ಯಶೋದೆಗೆ ತೋರಿಸಿದ ಭಗವಂತ ವಿಘ್ನಮುಖ. ಸಾಧನೆಗೆ ಸಿದ್ಧಿಗೆ ವಿಘ್ನ ಆದ ಎಲ್ಲ ಪ್ರಾಕೃತ ವಸ್ತುಗಳು ದೇವರ ಪುಟ್ಟ ಬಾಯಿಯಲ್ಲಿದೆ. ಹೀಗಾಗಿ ಏನೇ ವಿಘ್ನ ಬಂದರೂ ಅದನ್ನು ಕಚ್ಚಿ ಆ ವಿಘ್ನವನ್ನು ಪರಿಹಾರ ಮಾಡುವ ಸಾಮರ್ಥ್ಯ ಭಗವಂತನಿಗೆ ಅತೀ ಸುಲಭವಾಗಿದೆ ಅನ್ನುವುದಕ್ಕಾಗಿ ಆ ಪರಮಾತ್ಮ ಸಿದ್ಧಿ ವಿಘ್ನ ಮುಖ. ಆದ್ದರಿಂದಲೇ ಸಕಲ ದೋಷಗಳಿಗೆ ಸುಲಭವಾಗಿ ಭಗವಂತ ಭೇಷಜನಾಗಿದ್ದಾನೆ ಎನ್ನುವ ದೃಷ್ಟಿಯಲ್ಲಿ ನಾರಾಯಣ ಪಂಡಿತಾಚಾರ್ಯರು ಸಿದ್ಧಿ ವಿಘ್ನ ಮುಖ ದೋಷ ಭೇಷಜಂ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಮುಖ್ಯವಾಗಿ ಜೀವನದಲ್ಲಿ ನಾವೆಲ್ಲ ಸಾಧನೆ ಮಾಡಬೇಕಾದದ್ದು ಭಗವ ಕಲಿಯುಗದಲ್ಲಿ.
ಕೃತೇಯ ಧ್ಯಾಯತೋ ವಿಷ್ಣೋಃ ತ್ರೇತಾಯಾಂ ಯಜತೋ ಮಖೈಃ ದ್ವಾಪರೇ ಪರಿಚರ್ಯಾಯಾಃ ಕಲೌ ತತ್ ಹರಿಕೀರ್ತನಾತ್. ಧ್ಯಾನ ಮಾಡಿ ಕೃತಯುಗದಲ್ಲಿ, ಯಜ್ಞ ಮಾಡಿ ತ್ರೇತಾಯುಗದಲ್ಲಿ, ಪೂಜೆ ಮಾಡಿ ದ್ವಾಪರ ಯುಗದಲ್ಲಿ, ಆದರೆ ಕೇವಲ ನಾಮ ಸಂಕೀರ್ತನದಿಂದ ಕಲಿಯುಗದಲ್ಲಿ ಎಲ್ಲ ಪಾಪಗಳ ಪರಿಹಾರವನ್ನು ಮಾಡಿಕೊಳ್ಳೋದು ಅಂತ. ನಾಮ ಸಂಕೀರ್ತನವನ್ನು ಮಾಡದಿದ್ದರೆ ಅದೇ ದೊಡ್ಡದಾದ ಮುಖ ದೋಷ. ವಿಘ್ನಗಳನ್ನು ಕೃಷ್ಣ ಪರಿಹಾರ ಮಾಡ್ತಾನೆ, ಮುಖದೋಷವನ್ನು ಪರಿಹಾರ ಮಾಡ್ತಾನೆ. ಏನು ಮುಖದೋಷ? ಬಾಯಿಯಲ್ಲಿ ಹುಣ್ಣಾದರೆ ಮುಖದೋಷವ? ಅಲ್ಸರಾದರೆ ಮುಖದೋಷವ? ಏನು ಮುಖದೋಷ? ದೇವರ ನಾಮಗಳು ಬಾಯಿಯಿಂದ ಬರೋದಿಲ್ಲ ಅಂದರೆ ಅದೇ ದೊಡ್ಡ ಮುಖದೋಷ. ಅಂತಹ ಮುಖದೋಷ, ಸುಳ್ಳು ಮಾತನಾಡಿದರೆ, ಅಸತ್ಯ ಮಾತನಾಡಿದರೆ ಅದು ಮುಖದೋಷ. ಇನ್ನೊಬ್ಬರ ಮನಸ್ಸಿಗೆ ನೋವಾಗುವಂತೆ ಮಾಡಿದರೆ ಅದು ಮುಖದೋಷ. ಈ ತರಹದ ಮುಖದೋಷಗಳಿಗೆ ಭೇಷಜನಾಗಿ ನಿರಂತರ ಹರಿನಾಮ ಸಂಕೀರ್ತನವನ್ನು ಮಾಡುವಂತೆ ನಮಗೆ ಅನುಗ್ರಹ ಮಾಡುವ ಕೃಷ್ಣ, ಆ ಕೃಷ್ಣನನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಸಕಲ ಸಜ್ಜನರ ಉದ್ಧಾರ ಮಾಡಬೇಕು ಅಂತ ಶ್ರೀಮದಾಚಾರ್ಯರು ಸಂಕಲ್ಪ ಮಾಡಿ ಪರಮಾನುಗ್ರಹವನ್ನು ಮಾಡಿದ್ದಾರೆ. ಅಂತಹ ಶ್ರೀಕೃಷ್ಣ ಪರಮಾತ್ಮನ ಆ ದಿವ್ಯವಾದ ಪೂಜೆಯ ವ್ಯವಸ್ಥೆಯನ್ನು ಶ್ರೀಮದ್ ಆಚಾರ್ಯರೇ ಮಾಡಿ, ಅಷ್ಟ ಮಠಗಳ ವ್ಯವಸ್ಥೆಯನ್ನು ಮಾಡಿ ದೊಡ್ಡ ಉಪಕಾರವನ್ನು ಅನುಗ್ರಹವನ್ನು ಮಾಡಿದ ಮಹಾನುಭಾವರು. ಇವತ್ತು ನಾವೆಲ್ಲ ಬಹಳ ಸಂತೋಷದಿಂದ ನಮ್ಮ ಶಿರೂರು ಮಠಾಧೀಶರಾದ ವೇದವರ್ಧನ ತೀರ್ಥರು ಈ ಚಿಕ್ಕ ವಯಸ್ಸಿನಲ್ಲಿ ಅತ್ಯಂತ ಉತ್ಸಾಹದಿಂದ ಇಂತಹ ಜಗತ್ತಿಗೆ ಸಿದ್ಧಿ ವಿಘ್ನ ಮುಖ ದೋಷ ಭೇಷಜನಾಗಿ ನಿಂತ ಶ್ರೀಕೃಷ್ಣ ಪರಮಾತ್ಮನ ಪೂಜೆಗೆ ಎರಡು ವರ್ಷ ನಿರಂತರವಾದ ಆ ಕೃಷ್ಣ ಪರಮಾತ್ಮನ ಪೂಜೆ, ಆ ಪರ್ಯಾಯದ ಅನೇಕ ಉತ್ಸವಗಳು, ವೈಭವದ ಕಾರ್ಯಕ್ರಮಗಳು, ಇದೀಗ ಹೇಳಿದಂತೆ ನಿರಂತರ ವೇದಗಳ ಪಠನ, ವೇದಾಂಗಗಳ ಅನೇಕ ಚರ್ಚೆಗಳು, ಶಾಸ್ತ್ರಗಳ ಚರ್ಚೆಗಳು, ನಿರಂತರ ಜ್ಞಾನ ಕಾರ್ಯ, ಉಪನ್ಯಾಸಗಳು, ಪಾಠ ಪ್ರವಚನಗಳು, ಅನ್ನದಾನ, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹೀಗೆ ವಿವಿಧ ಮುಖದಿಂದ ಶ್ರೀಕೃಷ್ಣ ಪರಮಾತ್ಮನ ಸೇವೆಯನ್ನು ಮಾಡುವಂತಹ ಒಂದು ದೊಡ್ಡ ಜವಾಬ್ದಾರಿಯನ್ನು ಸ್ವೀಕರಿಸಿ ಪ್ರಥಮ ಪರ್ಯಾಯದ ಪ್ರಾರಂಭವನ್ನು ಇವತ್ತು ಮಾಡ್ತಾ ಇರೋದು ವೇದವರ್ಧನರ ಈ ಪರ್ಯಾಯ ನಮ್ಮೆಲ್ಲರಿಗೆ ಆನಂದವರ್ಧನವಾಗಿದೆ, ಬಹಳ ಸಂತೋಷ ಆಗಿದೆ. ಈ ಒಂದು ಪರ್ಯಾಯ ಅತ್ಯಂತ ವೈಭವದಿಂದ ನಡೆಯಲಿ. ವಿಶೇಷವಾಗಿ ಜ್ಞಾನ ಕಾರ್ಯಗಳು, ಧರ್ಮ ಕಾರ್ಯಗಳು ಅವರೆಲ್ಲ ಸಂಕಲ್ಪ ಮಾಡಿದಂತೆ ಅದು ಶ್ರೀಕೃಷ್ಣ ಪರಮಾತ್ಮ ಪೂರ್ಣ ಮಾಡ್ತಾನೆ ಎನ್ನುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಕೃಷ್ಣನೇ ನಿಂತು, ಮುಖ್ಯಪ್ರಾಣದೇವರು ಶ್ರೀಮದ್ ಆಚಾರ್ಯರೇ ನಿಂತು ಅವರಿಂದ ಆ ಕಾರ್ಯವನ್ನು ಅತ್ಯಂತ ವೈಭವದಿಂದ ಮಾಡಿಸಿಯೇ ಮಾಡಿಸ್ತಾರೆ.
ಅವರ ಒಂದು ವಿಶೇಷವಾದ ಈ ಕಾರ್ಯದಲ್ಲಿ ನಾವೆಲ್ಲ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಬಹಳ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿ ಸಿದ್ಧಿ ವಿಘ್ನ ಮುಖದೋಷ ಭೇಷಜನಾಗಿ ಈ ಕಾರ್ಯವನ್ನು ನಡೆಸಲಿ ಅಂತ ಕೃಷ್ಣ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಅತ್ಯಂತ ಅಭಿಮಾನದಿಂದ ನಮ್ಮನ್ನು ಅವರು ಆಮಂತ್ರಿಸಿ ಬರಮಾಡಿಕೊಂಡದ್ದಕ್ಕೆ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಕೂಡ ತಿಳಿಸ್ತಾ ಇದ್ದೇವೆ. ಜೊತೆಗೆ ಎಲ್ಲ ಪೀಠದ ಮೇಲೆ ಇರುವ ಯತಿಗಳಿಗೂ ಅಭಿನಂದನೆಗಳನ್ನು ತಿಳಿಸ್ತಾ ನಿಮಗೆಲ್ಲರಿಗೂ ಹರಿವಾಯುಗುರುಗಳ ವಿಶೇಷ ಅನುಗ್ರಹವಾಗಲಿ ಎಂಬುದಾಗಿ ನಮ್ಮ ಉಪಾಸ್ಯ ಮೂರ್ತಿಯಾದ ಶ್ರೀಮನ್ ಮೂಲಸೀತಾ ಸಮೇತ ಮೂಲರಾಮ ದಿಗ್ವಿಜಯ ರಾಮ ವೇದವ್ಯಾಸ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತೇವೆ. ಶ್ರೀಕೃಷ್ಣ ಅರ್ಪಣ.